ಗುಡುಗುಡುಗಿದೆ ಧರೆ ನಡುಗಿದೆ ದುರುಳರಯದ ಢವ ಗುಡುತ್ತಿದೆ ನೋಡು ಮತ್ತೆ ಹೆಡೆಯ ಬಿಚ್ಚಿದೆ. ಗುಡುಗುಡುಗಿದೆ ಧರೆ ನಡುಗಿದೆ ದುರುಳರಯದ ಢವ ಗುಡುತ್ತಿದೆ ನೋಡು ಮತ್ತೆ ಹೆಡೆಯ ಬಿಚ್ಚಿದೆ. ಹಾವು ನಾಗರ ಹಾವು, ಹಾವು ನಾಗರ ಹಾವು.
ಈ ದಳಪತಿ ನಾಡಗೌಡ ಗುಡುಗು ಹಾಕಿದರೆ ಗರ್ಭಗುಡಿಯಲ್ಲಿ ಕುಳಿತುಕೊಂಡ ದೇವಾನ್ ದೇವತೆಯರು ಹೆದರಿ ಬಂದು ನನ್ನ ಮುಂದೆ ನಿಲ್ಲುತ್ತಾರೆ. ಅಂತದರಲ್ಲಿ ಬಡವ ಬಸಂತ, ವಾಲಿಕಾರ್ ಸಿಂಧೂರ, ಧರ್ಮವಂತ ದೇಸಾಯಿ ಇವರೆಲ್ಲ ನನಗೆ ಯಾವ ಲೆಕ್ಕ? ಬಡವ ಬಸವಂತನ ಹೆಂಡತಿ ಗಿರಿಜಾ ನನ್ನ ಕಣ್ಣುಗಳ ಮುಂದೆ ಮಿಂಚಿನಂತ ಸರವೇಗದಲ್ಲಿ ಓಡುತ್ತಾಳೆ. ಓಡು ಗಿರಿಜಾ, ಓಡು, ನಿನ್ನ ಕಾಲು ಸೋಲುವರೆಗೂ ಓಡು. ಒಂದಲ್ಲ ಒಂದು ದಿನ ನೀ ಓಡುವ ಕಾಲಿಗೆ ನನ್ನ ಅಡ್ಡಗಾಲ ಹಾಕಿ ನೆಲಕ್ಕೆ ಕೆಡವಿ ನನ್ನ ಕಾಮದ ಬೀಜವನ್ನು ನಿನ್ನ ಹೃದಯದ ಭೀಮಲ್ಲಿ ಬಿತ್ತದೇ ಬಿಡುವುದಲ್ಲ ಈ ನಾಡಗೌಡ. ನಿಲ್ಲು ಅಲೇ ಸಕ್ಕಿನವಳೆ, ಈ ಊರಿನ ದಳಪತಿ ಮಾತುಗಳು ನಿನ್ನ ಕಿವಿಗೆ ಕೇಳಿಸಲಿಲ್ಲವೇ?
ಏ ನಾಡಗೌಡ, ಸುಮ್ಮನೆ ಮುಂದೆ ನಾಲ್ಗೆ ನೋವು ಉದ್ದ ಬಿಡಬೇಡ. ನಂದೊಂದು ಪ್ರಶ್ನೆ.
ಉತ್ತರ ಕೊಡು.
ಕೇಳು ಚಿನ್ನ ನಿನ್ನ ಪ್ರಶ್ನೆಯನ್ನು.
ನೀನೇನು ಮಾನವನಿಗೆ ಹುಟ್ಟಿದ್ದೀಯೋ ಅಥವಾ
ನೀನು ಮನುಷ್ಯ ಎಂದು ತಿಳ್ಕೊ, ಇಲ್ಲ ಮೃಗ ಎಂದು ತಿಳಿದುಕೋ. ನಾನು ಈಗ ಹಸುವಿನಿಂದ ತೋಳಾಡುತ್ತಿದ್ದೇನೆ. ಕೈಯೊಡ್ಡಿ ಭಿಕ್ಷಾಂದೇವಿ ಎಂದು ದೀನನಾಗಿ ಬೇಡುತ್ತಿರುವೆ. ನೀಡಲಾರದ ನಿರ್ದೇಶ ಆಗಬೇಡ ಗಿರಿಜಾ. ನಿನ್ನ ದೇವರಿಗೆ ನೀಡುವ ಅನ್ನಿನ ತಾಟಿನಲ್ಲಿ ನನಗೂ ಸ್ವಲ್ಪ ತುತ್ತು ಅನ್ನ ನೀಡಿ ಪುಣ್ಯ ಕಟ್ಟಿಕೋ.
ಏ ನಾಡಗೌಡ, ಸ್ವಚ್ಛ ಮನುಷ್ಯನಿಂದ ಭಕ್ತಿಯಿಂದ ಮಡಿ ಉಡಿಯಿಂದ ದೇವರಿಗೆ ಹೊರಟಿರುವೆ. ಸುಮ್ಮನೆ ನನಗೆ ದಾರಿ ಬಿಡು.
ದಾರಿ ಬಿಡುತ್ತೇನೆ. ನಾ ಕೇಳುವ ಪ್ರಶ್ನೆಗೆ ನೀ ಹೂ ಅಂದ್ರೆ ಮಾತ್ರ, ಇಲ್ಲವಾದರೆ
ಇಲ್ಲವಾದರೆ
ಗಿರಿಜಾ ನನ್ನ ಹೃದಯ ತೋಟದವರೆಗೂ ಬಂದೀಯ. ಹೂ ಮುಡಿಯಲಾರದೆ ಹೋಗುವುದು ಖಂಡಿತ ಸರಿಯಲ್ಲ. ನೀ ಹೂ ಮುಡಿದ ಕಂಡ ಮೇಲೆ ನಿನಗೆ ಆಯಾಸವಾದರೆ ನಾನೇ ಹೊತ್ತುಕೊಂಡು ಹೋಗಿ ಗುಡಿವರೆಗೂ ಬಿಟ್ಟು ಬರುತ್ತೇನೆ ರಾಣಿ.
ಏ ನಾಡಗೌಡ, ನಿನ್ನ ತಾಯಿಗೆ ಒಬ್ಬನೇ ಗಂಡನು ಅಥವಾ ಲೆಕ್ಕ ಎಣಿಸಲಾರದಷ್ಟು?
ಗಿರಿಜಾ, ನಾಲಿಗೆ ಮೇಲೆ ಎತ್ತರವಿಲ್ಲದ ಹುಚ್ಚರಂತೆ ಮಾತನಾಡಿದರೆ ಈ ನಾಡಗೌಡನ ಬಲಾತ್ಕಾರ ಕಿಚ್ಚಿನಲ್ಲಿ ನಿನ್ನ ಶೀಲವನ್ನೇ ದಹಿಸಿ ಬಿಡ್ತಾರೆ. ಎಚ್ಚರ.
ಏಯ್, ನಿನ್ನ ತಾಯಿ ನಡತೆ ಬಗ್ಗೆ ಮಾತನಾಡಿದ್ರೆ ನಿನಗೆಷ್ಟು ಕೋಪ ಬರುತ್ತೆ. ಅದೇ ಮತ್ತೊಬ್ಬರ ಹೆಣ್ಣುಗಳ ನಡತೆ ಬಗ್ಗೆ ಮಾತನಾಡ್ತಾ ಇದೆಯಲ್ಲ, ಸರಿಯಲ್ಲ, ಸ್ವಲ್ಪ ಅರ್ಥ ಮಾಡಿಕೋ.
ಅರ್ಥ ಅರ್ಥ ಮಾಡಿಕೊಂಡು ನಿನ್ನ ಅಂದವಾದ ಕಮಲದಂತೆ ಕಂಗಳಿಸುವ ನಿನ್ನ ನಯನ ಹಂಸದಂತ ನಡಿಗೆ ನಡೆದು ಹೆಣ್ಣನ್ನು ಮುಟ್ಟಿ ಮುತ್ತು ಕಡಿದ ಬಿಟ್ಟಿಲ್ಲ ಈ ನಾಡಗೌಡ. ಬೀಗದಿಂದ ಎದೆ ಒಪ್ಪಿಸಿ ಮಾತನಾಡಲು ಮುಂದಾದರೆ ನಿನ್ನ ಯೌವನದ ಅಂಗಳದಲ್ಲಿರುವ ಅಂದವಂತೂ ಮಂಗನಂತೆ ಕೆಡಿಸಬೇಕಾಗುತ್ತದೆ. ಗಿರಿಜಾ, ನಿನ್ನ ನನ್ನ ಮನಕ್ಕೆ ನಾ ಕಾಲಿಡುವ ಮುಂಚೆ ನೀನು ನನ್ನನ್ನು ಬರಮಾಡಿಕೊಂಡರೆ ಸರಿ, ಇಲ್ಲವಾದರೆ ನನ್ನ ಕಾಮದ ಅಸ್ತ್ರವನ್ನು ಹೇಗೆ ಉಪಯೋಗಿಸಬೇಕೆನ್ನುವುದು ಗೊತ್ತು ನನಗೆ.
ಥು, ನೀತಿಯ ಪಾಠ ತಿಳಿಯದ ಮರ್ಕಟನೆ, ಮನಸ್ಸು ಇಲ್ಲದ ಹೆಣ್ಣನ್ನು ವರ್ಣಿಸಿದ ಮಾತ್ರಕ್ಕೆ ನಿನ್ನವಳಾಗುತ್ತಾಳೆಂದು ತಿಳಿಯಬೇಡ. ನೋಡು, ಸುಮ್ಮನೆ ಮೂರು ಮುಚ್ಚಿಕೊಂಡು ಹೊರಟೋಗಲಿಂದ.
ಹೊರಟು ಹೋಗ.
ಗಿರಿಜಾ, ಹೋಗಲು ಬಂದಿಲ್ಲ ಈ ಸರ್ದಾರ್ ನಾಡಗೌಡ. ಲೇ ಹುಚ್ಚ ಎಣ್ಣೆ, ಗಂಡು ಕಂಡಿಟ್ಟ ಹೆಣ್ಣನ್ನು ಪಡೆದುಕೊಳ್ಳಲು ಪ್ರಾಣ ಕೊಡಲು ಸಿದ್ಧ, ಪ್ರಾಣ ತೆಗೆಯಲು ಸಿದ್ಧ. ಗಿರಿಜಾ, ನೀ ಹಠ ಮಾಡಿದಷ್ಟು ನನ್ನ ಕಾಮದ ಪಿತ್ತ ನೆತ್ತಿಗೇರುತ್ತದೆ.
ನಿಲ್ಲು ನಾಡಗೌಡ. ಜ್ಞಾನವಂತರ ಕುಟುಂಬದಲ್ಲಿ ಜನಿಸಿ ಗೌರವಸ್ಥರ ಮಗನಾಗಿ ಸುಜ್ಞಾನದ ಆ ದಾರಿಯನ್ನು ತುಳಿಯುವುದನ್ನು ಬಿಟ್ಟು ಆ ಜ್ಞಾನದ ಹಾದಿ ತುಳಿಯಲು ಹೊರಟ್ರೆ ಈ ಭಾರತ ನಾರಿಯಿಂದ ಮಣ್ಣು ಸೇರುತ್ತೀಯಾ? ಎಚ್ಚರ!
ಎಚ್ಚರ. ಲೇ, ತುತ್ತು ಕುಳಿಯಾಗಿ ತುತ್ತೂರಿ ಹೋದ ತಿರುಕ ರೈತನ ಹೆಂಡತಿ ಈ ನಾಡಗೌಡನ ಮಣ್ಣಿನಲ್ಲಿ ಸೇರಿಸುತ್ತೀಯ. ಗಿರಿಜಾ, ಈ ನಾಟಕದ ನಾಂದಿ ಈಗ ಪ್ರಾರಂಭವಾಗಬೇಕಾಗಿದೆ. ಅದುವೇ ಈ ಕಾರಶನ ದೃಶ್ಯದಿಂದ ನನ್ನ ಸೇಡಿನ ರಕ್ತ ಕಣದಲ್ಲಿ ಬೆರೆತಿರುವ ನಾಟಕದಲ್ಲಿ ನೀನು ನಾಯಕಿಯಾದರೇನು, ಖಳನಾಯಕಿಯಾದರೂ ಸರಿ, ಇಂದು ನನ್ನವನಾಗಿ ನನಗೆ ಸುಖ ನೀಡಲೇಬೇಕು.
ಬೇಡ ನಾಡಗೌಡ, ಹಠಕ್ಕೆ ಬಿದ್ದು ನಿನ್ನ ಮನೆತನದ ಮಾನವನ್ನು ಮಣ್ಣು ಸೇರಿಸಬೇಡ. ನೋಡು, ಸುಮ್ಮನೆ ಒಳ್ಳೆ ದಾ ಮಾತಿನಿಂದ ಹೇಳ್ತಾ ಇದ್ದೀನಿ, ಹೊರಟೋಗ್ ನನ್ನನ್ನು ಬಿಟ್ಕೊಟ್ಟಿಲ್ಲಿಂದ.
ದೇವಸ್ಥಾನ ನನ್ನ ಆಸೆಯ ಹೂವಾಗಿ ಹಾಸಿಗೆ ಹಾಯಿಸಿ ಮೈ ಬೆಚ್ಚಗೆ ಮಾಡಿಕೊಂಡ ಮೇಲೆ ದೇವಸ್ಥಾನಕ್ಕಾದರೂ ಹೋಗು, ಮನೆಗಾದರೂ ಹೋಗು, ಇಂದು ನನ್ನ ಒಳಗಿ ಸುಖ ನೀಡಲೇಬೇಕು.
ಬೇಡ ನಾಡಗೌಡ, ನನ್ನನ್ನು ಬಿಟ್ಬಿಡಿ ಇಲ್ಲಿಂದ. ಹೇ ತಾಯಿ ಬನದಮ್ಮನೆ, ಈ ಕಾಮುಕನ ಕಪಿ ಮುಷ್ಟಿಯಿಂದ ನಾನು ಹೇಗೆ ಪಾರಾಗಲಿ? ನನ್ನ ಶೀಲವನ್ನು ಹೇಗೆ ಕಾಪಾಡಿಕೊಳ್ಳಲಿ? ತಾಯಿ, ನನ್ನ ಶೀಲವನ್ನು ನೀನೇ ರಕ್ಷಿಸು ತಾಯಿ, ನೀನೇ ರಕ್ಷಿಸು.
ಕೂಗ, ಆ ನಿನ್ನ ನೋವಿನ ಕೂಗು ಕೇಳಿಯಾದರೂ ಆ ನಿನ್ನ ತಾಯಿ ಈ ಬಂಧನದಿಂದ ಬಿಡಿಸಿಕೊಂಡು ಹೋಗಲೇ.
ಏ ನಾಡಗೌಡ, ಆ ಹೆಣ್ಣು ಮಗಳ ಕೈ ಬಿಟ್ಟು ದೂರ ಸರಿ, ಇಲ್ಲವಾದರೆ ನಿಂತಲ್ಲಿಯೇ ಮಣ್ಣು ಸೇರುತ್ತೀಯಾ ಮಗನೇ.
ದೇಸಾಯಿ, ಇವಳೇನಾದರೂ ನಿಮ್ಮ ಮನೆ ಹೆಣ್ಣೆ, ಊರು ಸಬರ್ ತಗೊಂಡು ನೀ ಏನ್ ಮಾಡ್ತೀಯ? ತಪ್ಪಿಗೆ ಕಣ್ಣು ಮರಿಯಾಗು.
ಲೇ ಅದಮ, ಹಣ ಇದೆ ಎಂದು ಗರ್ವದಿಂದ ಮೆರೆಯಬಾರದು, ಗೌಡರ ದರ್ಪ ಇದೆ ಎಂದು ಬಡ ಹೆಣ್ಣು ಮಕ್ಕಳ ಶೀಲಕ್ಕೆ ಕೈ ಹಾಕಬಾರದಲೇ ಮುಟ್ಟಾಳ.
ಲೇ ದೇಸಾಯಿ, ಇದು ಧರ್ಮದ ಈಗವಲೇ, ಈ ಕಲಿಯುಗದ ಕರ್ಮ ಈಗವಲೇ. ಈ ಪ್ರಕೃತಿಗೆ ಬಂದ ಮೇಲೆ ಎಲ್ಲ ಸುಖಗಳನ್ನು ಅನುಭವಿಸಿ ಸಾಯಲೇಬೇಕು.
ಲೇ ನಾಡಗೌಡ, ನೀನು ಮಾಡುವ ಈ ಮತಿಹೀನ ಕೃತ್ಯಗೆ ನಿನ್ನ ಮನೆತನದ ಮಾನ ಕುಸಿದು ಮಣ್ಣು ಸೇರಿದರೆ ನೀನು ಇದ್ದು ಸತ್ತಂತೆ ತಿಳಿದುಕೋ.
ಮುಂದಿನ ಚಿಂತೆ ಯಾವ ಮುಟ್ಟಾಳನಿಗೆ ಬೇಕು? ಗಿರಿಜಾ, ಈ ದೇಸಾಯಿ ಬಂದು ನಿನ್ನ ಮಾನ ಕಾಪಾಡಿದ. ಆದರೆ ಈ ದಳಪತಿ ಮನಸ್ಸು ಮಾಡಿದ ಅಕ್ಕಿಯನ್ನು ಬೇಟೆ ಆಡದೆ ಬಿಟ್ಟಿಲ್ಲ. ಸಮಯ ಸಾಧಿಸಿಕೊಂಡು ನಿನ್ನ ಸುಂದರವಾದ ದೇಹವನ್ನು ಅನುಭವಿಸಲು ಮತ್ತೆ ಬರುತ್ತೇನೆ. ಗುಡ್ ಬೈ, ಬರುತ್ತೇನೆ.
ಏ ಹೋಗಲೇ ಹೋಗೋ ನಾಲಾಯಕ್ ದಳಪತಿ. ತಂಗಿ ಗಿರಿಜಾ, ಇಂತಹ ಕಾಮ ಪಿಶಾಚಿಗಳು ಊರಿನ ಗಲ್ಲಿ ಗಲ್ಲಿಯಲ್ಲಿ ನಾಯಿ ಕೊಡಿಯಂತೆ ಬೆಳೆದು ನಿಂತಿದ್ದಾರಮ್ಮ. ಅಂದ ಮೇಲೆ ಮಾನವಂತ ಸ್ತ್ರೀಯರು ಮನೆ ಬಿಟ್ಟು ದೇವಸ್ಥಾನಕ್ಕೆ ಹೋಗಲು ಹಿಂದೇಟು ಹಾಕುತ್ತಾರಮ್ಮ, ಹಿಂದೇಟು ಹಾಕುತ್ತಾರೆ.
ಧನ್ಯರ, ಸಾಕ್ಷಾತ್ ಶಿವನ ರೂಪದಲ್ಲಿ ಬಂದು ನನ್ನ ಶೀಲವನ್ನು ಕಾಪಾಡಿದ್ರೆ ಧನ್ಯರ.
ಗಿರಿಜಾ, ಆ ದೇವರು ಮಾನವನಾಗಿ ಈ ಭೂಮಿಯ ಮೇಲೆ ಹುಟ್ಟಿಸಿದ ಕ್ಷಣ ಹತ್ತಾರು ಒಳ್ಳೆಯ ಕೆಲಸ ಮಾಡಿದರೆ ಮಾತ್ರ ಆ ಶಿವ ಮೆಚ್ಚುತ್ತಾನಮ್ಮ, ಆ ಶಿವ ಮೆಚ್ಚುತ್ತಾನೆ. ಅಗೋ ಬಸವಂತ ಈ ಕಡೆನೇ ಬರ್ತಾ ಇದ್ದಾನೆ. ಇಲ್ಲಿ ನಡೆದ ಆ ಕರಾಳ ದೃಶ್ಯವನ್ನು ಅವನ ಮುಂದೆ ವಿಸ್ತರಿಸಬೇಡಮ್ಮ, ವಿಸ್ತರಿಸಬೇಡ.
ಧನ್ಯರ, ಈ ಸುತ್ತು ಹಳ್ಳಿಗೆ ನೀವು ದೇವರು ಇದ್ದಂತೆ. ಈ ನಿಮ್ಮ ಮಗಳು ನಿಮ್ಮ ಮಾತನ್ನು ಪಾಲಿಸದೇ ಇರುವಳೆ.
ತಂಗಿ ಗಿರಿಜಾ, ಈ ಮಾತು ಯಾಕೆ ನಿನಗೆ ಹೇಳ್ತಾ ಇದ್ದೀನಿ ಅಂದ್ರೆ, ನೀನಿನ್ನು ಗಂಡನ ಮನೆಯಲ್ಲಿ ಬದುಕಿ ಬಾಳುವಂತವಳು. ಇಂಥ ಕೆಟ್ಟ ಸಂಗತಿಗಳು ಗಂಡನ ಮುಂದೆ ವಿಸ್ತರಿಸಿ ಹೇಳಿದರೆ ಮುಂದೆ ನಿನ್ನ ಜೀವನಕ್ಕೆ ಆಪತ್ತಿನ ಸರಮಾಲೆಯೇ ಸೃಷ್ಟಿಯಾಗುವುದಮ್ಮ, ಆಪತ್ತಿನ ಸರಮಾಲೆಯೇ ಸೃಷ್ಟಿಯಾಗುವುದು. ಗಿರಿಜಾ, ನಾನಿನ್ನು ಹೋಗಿ ಬರುತ್ತೇನಮ್ಮ.
ಆಯ್ತು ಧನ್ಯರ, ಹೋಗಿ ಬನ್ನಿ.
ದೇವ್ರೆ, ಎಂಥ ಪುಣ್ಯಾತ್ಮರು ಈ ದೇಸಾಯಿಯವರು. ಈ ಸಮಾಜದಲ್ಲಿರುವ ಪ್ರತಿಯೊಂದು ಹೆಣ್ಣು ಮಕ್ಕಳು ಗಂಡು ಹಡೆದರೆ ಇವರ ಹೆಸರೇ ನಾಮಕರಣ ಅಂತ ಮಾಡುವ ಕರುಣಾಮೂರ್ತಿ ಇವರು. ದೇವ್ರೆ, ನಾವು ಸಾಕ್ಷಾತ್ ಶಿವನ ರೂಪದಲ್ಲಿ ಬಂದು ನನ್ನ ಮಾನವನ್ನು ಕಾಪಾಡಿದ್ರು. ಇವರಿಗೆ ದೇವರು ಒಳ್ಳೇದು ಮಾಡಲಿ.
ಏಕೆ ಗಿರಿಜಾ ಇಷ್ಟೊಂದು ಗಾಬರಿಯಿಂದ ಕಳ್ಳ ಬೆಕ್ಕಿನಂತೆ ಹೆಜ್ಜೆ ಹಾಕುತ್ತಾ ಹೊರಟಿರುವೆಯಲ್ಲ? ಮತ್ತೇನಾದ್ರೂ ಈ ರಸ್ತೆಯಲ್ಲಿ?
ಸ್ವಾಮಿ, ಈ ರಸ್ತೆಯಲ್ಲಿ ನಡೆದು ಹೋಗುವಾಗ ಒಂದು ಭಯಾನಕ ಕಾಡು ಮೃಗ ನನ್ನನ್ನು ಬೆನ್ನಟ್ಟಿ ಬಂದಿತ್ತು, ನನ್ನನ್ನು ತಿನ್ನಲು ಬಯಸಿತ್ತು. ಅದಕ್ಕೆ
ಮುಂದೇನಾಯಿತು?
ದೇವರು ದೊಡ್ಡವನು, ಸರಿಯಾದ ಸಮಯಕ್ಕೆ ಬಂದು ಆ ಧರ್ಮವಂತ ದೇಸಾಯಿಯವರು ಬಂದು ನನ್ನ ಶೀಲವನ್ನು ಕಾಪಾಡಿದ್ರು ಸ್ವಾಮಿ.
ಗಿರಿಜಾ, ಕೊಲ್ಲವನಕ್ಕಿಂತ ಕಾಯುವನು ದೊಡ್ಡವನು. ಆ ನಮ್ಮ ದೇಸಾಯಿಯವರು ಬಂದು ನಿನ್ನ ಪ್ರಾಣ ಕಾಪಾಡಿದರೆ.
ಹೌದು ರೀ, ಆ ಪುಣ್ಯಾತ್ಮನ ಹೆಸರನ್ನು ಕೇಳಿದರೆ ಅವನ ಮನಸ್ಸು, ಅವನ ಹೃದಯ ಅಪ್ಪಟ ಗುಲ ಗಂಜಿ ಇದ್ದಂತೆ. ನೋಡಿ, ಅವರು ಸಾಕಷ್ಟು ಸಿರಿವಂತರು ಇದ್ದರು. ಅವರ ನಯ ವಿನಯ ಗುಣ ಎಷ್ಟು ಚಂದ ಸ್ವಾಮಿ.
ಏ ಹುಚ್ಚಿ, ಆ ದೇಶಕಂತಿ ಅಂತ ಪುರಾಣ ಹೇಳ್ತಾ ನಿಂತ್ರ ಒಂದೇ ದಿವ್ಸಕ್ಕೆ ಮುಗಿಯ ಎದ್ದೇ ಇಲ್ಲ. ನಾನು ಹೊಲಕ್ಕೆ ಹೋಗಿ ಬರ್ತೀನಿ, ನೀನು ಬೇಗನೆ ಬುತ್ತಿ ಕಟ್ಕೊಂಡು ಬಾ ಚಲುವಿ.
ಸ್ವಾಮಿ, ಅದಕ್ಕೆ ಆ ಮನೆತನವನ್ನು ಸುತ್ತೇಳು ಒಳೆ ಸಾಲಿನಲ್ಲಿಯೇ ಧರ್ಮವಂತ ಅರ ಅರಮನೆ ಎಂದು ಬಿರುದು ಪಡೆದುಕೊಂಡಿದೆ ಆ ಮನೆ ಅಲ್ಲವೇ ಸ್ವಾಮಿ?
ಹೌದು ಕಣೆ, ಇರ್ರಿ, ನಾನು ಹೊಲಕ್ಕೆ ಹೋಗಿ ಬರ್ತೀನಿ, ಬೇಗನೆ ಬುತ್ತಿ ಕಟ್ಕೊಂಡು ಬಾ ಚಲುವಿ.
ಆಯ್ತು ಸ್ವಾಮಿ.
ಸ್ವಲ್ಪ ನಿಲ್ಲೇ ನನ್ನ ಬಾಳ ಬೆಳದಿಂಗಳೇ.
ನನ್ನನ್ನು ನಿಲ್ಲಿಸಿದ ಕಾರಣ ಯಾಕೆ ದೊರೆ ದೊರೆ?
ಅಲ್ಲ ಕಣೆ, ಇವತ್ತು ನೀನುಟ್ಟ ಈ ಸೀರೆಯಲ್ಲಿ ಎಷ್ಟು ಚಂದ ಕಾಣ್ತಿದೆ ಅಂದ್ರೆ ಈ ನಿನ್ನ ಸೌಂದರ್ಯವನ್ನು ವರ್ಣಿಸಲು ನನಗೆ ಪದಗಳೇ ಹೊಳೆಯುತ್ತಿಲ್ಲ.
ರೀ ಹೋಗ್ರಿ, ನನಗೆ ತುಂಬಾ ನಾಚಿಕೆ ಆಗುತ್ತಿದೆ ನೀವು ಹೇಳೋದು.
ನಾಚಿಕೆಂಬ ಪದ ನೆನವಿನಲ್ಲಿಟ್ಟು ಹಿಗ್ಗಿನಿಂದ ಓಡುತ್ತಾ ಬಂದು ಅಪ್ಪಿಕೋ ನನ್ನನ್ನು.
ರೀ, ದಿನವೂ ಇದೇ ನಿಮ್ಮ ರಗಳೆ. ಆಯ್ತು ರೀ.
ರಗಳೆ ಅಲ್ಲ ಗಿರಿಜಾ, ಮುದ್ದಿನ ಮಡದಿಯ ಮೇಲೆ ಪ್ರೀತಿಯ ಮಮಕಾರ.
ಪ್ರೇರಣ ನೀಡಿದ ರಾಮ ನೀನಾದೆ, ನೀನಾದೆ, ಗಂಗೆಗೆ ಶಿರವ ನೀಡಿದ ಶಿವನು ನೀನಾದೆ, ಗಂಗೆ ನಾನಾದೆ.
ಮಾನವರೆಲ್ಲ ದೇವರು ಅಲ್ಲ ಕೇಳಮ್ಮ, ಇರುಳಿನ ಮನೆಗೆ ಬಾಳಿನ ದೀಪ ನೀನಾದೆ ನೀನಾದೆ, ಮರಳಿನ ಮೇಲೆ ಆದರ ತೋರುವ ನೀರಾದೆ ಗಂಗೆ ನೀನಾದೆ.
ಹೂವಿನ ಜೊತೆಯಲ್ಲಿ ನಾರಿಗುಡಿಲೆಯಲ್ಲಿ ಕನಿಕರಿಸಿ ಕರುಣಿಸಿದ ಒಲವಿರಿಸಿ ಬದುಕಿಸಿದ ದೇವರ ರೂಪವಿದೆ.
ದೇವರ ನೆಲದಲ್ಲಿ ಭೇದವ ಇರದಿಲ್ಲಿ, ಎಲ್ಲರಿಗೂ ಬಾಳು ಇದೆ, ಸಿಹಿ ಕೈಯ ಪಾಲು ಇದೆ, ನನ್ನದು ಏನು ಇದೆ.
ನೀನೇನೇ ಅಂದರು, ನೀನೇನೇ ದೇವರು,
ಆಕಾಶ ತಂದರು ನಾನಲ್ಲ ದೇವರು, ಬದುಕಿಗೆ ವರವಾಗಿ ನಿನ್ನನೆ ತಂದವ ದೇವರು ಕೇಳಮ್ಮ.
ಗಂಗೆಗೆ ಪ್ರಾಣ ನೀಡಿದ ರಾಮ ನೀನಾದೆ, ನೀನಾದೆ, ಗಂಗೆಗೆ ಶಿರವ ನೀಡಿದ ಶಿವನು ನೀನಾದೆ, ಗಂಗೆ ನಾನಾದೆ. ಈ ಮನೆ ಹಸಿರಲ್ಲಿ ಕುಂಕುಮ ಇರುವಂತೆ ನಾನಿರುವೆ, ಕಾದಿರುವೆ, ನೀ ಬರಲು ಪೂಜಿಸುವೆ, ಅಳುಗರ ಜೊತೆಗಿರುವೆ.
ಎದೆಯಲಿ ನಿನ್ನ ಜಾಗ ಬದುಕಲಿ ಸಮಭಾಗ ಮುಡುಪಿಡುವೆ, ಮನ ಕೊಡುವೆ, ಜಗದರು ಜೊತೆ ನಡುವೆ ಆ ದೇವರ ನೆರೆತಿರುವೆ.
ನೀನಾದೆ ಗೊಂಬೆಯು, ನಾನಾದೆ ನೂಪುರ.
ನಾನೊಂದು ಕಾರಣ, ನೀನೊಂದು ತೋರಣ.
ಬದುಕಿಗೆ ವರವಾಗಿ ನಿನ್ನನೇ ತಂದವ ದೇವರು ಕೇಳಯ್ಯ. ಕಲ್ಲಿಗೆ ಪ್ರಾಣ ನೀಡಿದರೇನು ನೀನಾದೆ, ನೀನಾದೆ.
ಲಾ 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 ಲಾ.